ನನ್ನ ಮಗಂಗ ಮದುವೆ ಮಾಡ್ಬೇಕಾ ಜೈರೋಹಿಣಿಯನ್ನ ಕನ್ಸು ಕನ್ಸಾಗ ಉಳ್ಕೊಬಿಡುತ್ತಲ್ಲಪ್ಪ ಅನ್ಕೊಬಿಟ್ಟೆ. ಇವತ್ತು ಹೆಂಗಾದ್ರೂ ಮಾಡಿ ಮಾಡೇ ಮಾಡ್ತೀನಿ, ತಗ್ಗದೇ ಇಲ್ಲ. ಹಾಂ, ಇವತ್ತು ಮದುವೆ ಮಾಡ್ಕೊಂಡು ಕರ್ಕೊಂಬರ್ತೀನಿ ನನ್ನ ಸೊಸೆ. ಇವತ್ತು ಇವತ್ತು ಸಂಜೆಕ್ಕ ಜೈರೋಹಿಣಿಂದು ಮನೋಜಂದು ಮದುವೆ.
ಅಲ್ಲ ಕಣಯ್ಯವ್ವ, ಒಂಬತ್ತುವರೆಗೆ ರೆಡಿ ಆಗುವಂತಲ್ಲ, ಯಾಕವ ಮಕ ತೊಳ್ಕೊಂಡು ಅಲ್ಲಿಟ್ಕೊಂಡು ಮೈ ತೊಳ್ಕೊಂಡು ರೆಡಿಯಾಗಿ ಪಟ ಪಟ ನಾಷ್ಟನ ತಿಂತ ಬರ್ಬೇಕಂತ ಆರ್ಡ್ರ್ ಮಾಡ್ದಲ್ಲ, ಯಾಕವ?
ಯಾಕಂದ್ರೆ ಇವತ್ತು ಜೈರೋಹಿಣಿಗೂ ನಿನಗೂ ಮದುವೆ ಐತಿ. ಹಾಂ, ಇವತ್ತ ಮಾಡ್ತಾವನಿ. ನೀನು ಛತ್ರಿ ಬಿಲಿ ಆಟ ಆಡೋನು, ಅದಕ್ಕೆ ಇವತ್ತು ನಿನಗೂ ಆಕೆಗೂ ಮದುವೆ ಐತಿ, ಅದಕ್ಕೆ ಸೀರೆ ತರಕೋಬೇಕು. ಹ್ಞೂ, ಬಾ ಹೋಮಂತ.
ಅಲ್ಲ, ನನ್ನ ಮದ್ವೆಯ ನಮ್ಮವ್ವ ತಮಾಷೆ ಮಾಡ್ತಾಳೆ, ಭಾನುವಾರಕ್ಕೆ ಮಾಡ್ತೀನಿ ಅನ್ಕೊಂಡು ಅಂತ ಅನ್ಕೊಂಡೆ. ನಮ್ಮವ್ವ ಇಟಾಲು ಮಾಡೋಕತ್ತಾಳೆ ಮದ್ವೆಯ. ಯವ್ವ, ಏನು ಹೇಳಕತ್ತಿ? ನಂಗೂ ಚಚ ಹೀರೋಯಿನಿಗೂ ಇವತ್ತೇ ಮದುವೆ ಮಾಡ್ಬಿಡ್ತೀಯವ್ವ?
ಹ್ಞೂ ಕಣಪ್ಪ, ಇವತ್ತೇ ಮದುವೆ. ಹಾಂ, ನಿಮ್ಮ ಅಕ್ಕ ಬಸ್ರಿ ಬರೋಕ್ಕಾಗಲ್ಲ, ಹಾಂ, ಅವಳ ಗಂಡ ಕಳ್ಸಕ್ಕಿಲ್ಲ, ಇಲ್ಲಿಗೆ ಬರ್ತೀನಿ ಅಂತಂದವ್ರೆ. ಅವ್ರು ನಿನ್ನ ಜೊತೆ ಇರ್ಬೇಕಲ್ಲ, ನೀನೆಲ್ಲಾರು ಎದ್ಬಿಟ್ರೆ ನೋಡ್ಕೊಳಕ್ ಬೇಕಲ್ಲ. ನಾನು ನನ್ನ ಸೊಸೆ ಇಬ್ಬರೇ ಹೋಗಿ ಸೀರೆ ತಗೊಂಬತ್ತೀನಿ. ನನ್ನ ಸೊಸೆ ಮನೆಯವ್ರಿಗೆ ಆಗಲೇ ಫೋನ ಚೇಳಿನಿ, ಹಾಂ, ಬೆಳ್ ಬೆಳಗ್ಗೆನಿ ಅವಳು ರೆಡಿಯಾಗಿ ನಿಂತಿರ್ತಾಳೆ, ಹೋಗಿ ಕರ್ಕೊಂಡು ಹೋಗೋದಷ್ಟೇ. ಯವ್ವ, ನಾನು ನಮ್ಮ ಮನೆಯವರು ಬಂದೆ ಕಣವ್ವ. ಹಾಂ, ನಿನ್ನ ಮಗನ ನೋಡ್ಕೊಳಕ್ಕೆ ಹೇಳಿದ್ದಲ್ಲ, ಬಂದೆ ನೋಡು.
ಅಲ್ಲ ಕಣ ಯಾಕ, ನಾನು ಎಳೆ ಮಗ ಏನೋ ನೋಡ್ಕೊಳಕ? ಓ, ನೀನೊಳ ಚೆನ್ನಾಗಿ ಬಂದಿತ್ತಕ್ಕ. ಹಾಂ, ಎಳೆ ಮಗ ಅಂದಂಗೆ ಆಡ್ತೀಯವ, ಏನು ಕುತ್ಕೊಳಂಗಿಲ್ಲ ಮಾಡೋಂಗಿಲ್ಲ. ಹಾಂ, ಎಳೆ ಮಕ್ಳು ನೋಡ್ಕೊಳಂಗೆ ನೋಡ್ಕೊಂತೀನಿ ಅಂತೀಯಲ್ಲ, ಗೊತ್ತಾಗಿಲ್ವಾ ಅಷ್ಟವ?
ಹಾಂ, ಎಳೆ ಮಕ್ಳನ್ನಾರುವೆ ನೋಡ್ಕೊಂಡ್ರೆ ಸುಮ್ಮನೆ ಹೇಳೋದು ಮತ್ತೆ ಕಾಲು ದಾಟಕ್ಕಿಲ್ಲಕಪ್ಪ. ನೀನು ಹಂಗಲ್ವಲ್ಲ, ನಡಿ ಒಳಕ ನಡಿ ಅಂತ ಹೇಳಿತ್ತು. ಓ ಪ್ರಜು, ಕರ್ಕೊ ಹೋಗು ನಿನ್ನ ಬಾಮೈದನ, ಹೋಗಿ ಕರ್ಕೊಂಡು ಒಳಗೆ ಕುಂದ್ರಸ್ಕ. ಹಾಂ, ಬಾತ್ರೂಮ್ಗೆ ಹೋಯ್ತೀನಿ ಅಂದ್ರೆ ಒಳಗೆ ಐತಿ, ಮನೆ ಒಳಗೆ ಈ ಕಡೆಗೆ ಆದಂಗ. ಹಾಂ, ರೂಮಾಗ ಅಲ್ಲೇ ಮಾಡಿಸು, ಎಲ್ಲೂ ಕಳ್ಸ್ಬಿಡ ನನ್ನ ಮಗನ, ಹೊರಕ್ಕೆ ಎಲ್ಲೂ ಕಾಲಿಡಬಾರ್ದು ಅಷ್ಟೇ ಇವನು.
ಅಲ್ಲ, ಕಿರಾತಕ ಮೂವಿಯಾಗ ಹೆಣ್ಮಗಿನ ಮನೆ ಒಳಗೆ ಕೂಡಾಕ್ತಾರಲ್ಲ, ಇಷ್ಟಪಡ್ತಾವ್ ನೀ ಅಂದಾಗ ಹಂಗ ನಮ್ಮ ಮನ್ಯಾಗ ಕೂಡಾಕ್ತವ್ರ. ಹಾಂ, ನಾನು ಗಂಡು ಹುಡ್ಗ ಕಣ್ರಕ್ಕ, ಹಾಂ, ನಾನು ಕೂಡಾಕ್ತವ್ರ. ಹೆಂಗೈತ್ ನೋಡ್ರಿ. ನಾನೇನು ಹೆಣ್ಣು ಹುಡುಗಿ ಏನೋ ಒಳಗೆ ಕುಡಾಕ ಎದಕ್ಕಂಗಡ್ತೀರಿ? ಓ, ಯಾರು ಇಷ್ಟಪಟ್ಬಿಟ್ಟು ಓಡೋಗ್ಬಿಡ್ತಾರೆ ಅಂದ್ಬಿಟ್ಟು ಬೇರೆ ಹುಡುಗಿ ಕರ್ಕೊ ಓಡೈತಾರೆ ಅಂದ್ಬಿಟ್ಟು ಹಾಂ ಒಳಗೆ ಕೊಡಕ್ಕಿರ್ತಾರಲ್ಲ, ಹಂಗ ಕೊಡಕ್ಕೆ ಕರ್ಸಿಯಲ್ಲವ, ಗೊತ್ತಾಗಿಲ್ವವ ನಿಂಗ?
ಜಾಸ್ತಿ ದೂಸರ ಮಾತು ಬೇಕಾಗಿಲ್ಲ. ಹಾಂ, ನಾವು ಹೇಳದ್ದ ನಡಿಬೇಕು ಮನ್ಯಾಗ, ತಿಕಾ ಮುಚ್ಕೊಂಡು ಒಳಗೆ ಹೋಗ್ಬೇಕು ಹೋಗಂತ ಹೇಳಿದ್ದು. ಏ ಹೋಗಿ ಮಯೂರಿ ನೋಡ್ಕೋಗೆ. ಹಾಂ, ಇಲ್ದಿರೋದೆಲ್ಲ ಮಾತಾಡ್ತಾನ. ಹೆಣ್ಣು ಹುಡುಗಿಗಿಂತ ಹೆಚ್ಚಾಗಿ ಹೆಣ್ಣಿಗೆ ನನ್ನ ಮಗನ ಹೋಗು. ನಿನ್ಗೆ ಕ್ಯಾಕ್ಟಸ್ ಮಕ್ಕುಗೆ ಅದಲ್ಲ, ಮದುವೆ ಮಾಡ್ಕಂದ್ರೆ ನಾಟಕ ಮಾಡ್ತಾನೆ. ಇವತ್ತೇನಾರು ನಾನು ಮಾತು ಮೀರಿ ಏನಾರು ಹೋಗಿ ಅನ್ಕ ನಾನೇ ಕಡ್ದೆಲ್ಲಾರು ಹೊಂಟ್ಬಿಡ್ತೀನಿ.
ಸರಿ ಬಿಡ, ಆಯ್ತು, ಒಳಗೆ ಹೋಗಿ ಕುಂದಿರ್ತೀನಿ, ಯಾಕಂಗೆ ಒಯ್ಕಂತಿ?
ಹುಷಾರು ಕಣ್ಮಯೂರಿಯೋ, ಎಲ್ಲಾರು ಎದ್ಗಿದ್ಬಿಟ್ಟನು. ರಜು ಹುಷಾರು ಕಣಪ್ಪ. ಹಾಂ, ಮನ್ಯಾಗ ಹುಷಾರಾಗಿ ನೋಡ್ಕೊಳ್ರಿ ಇವನ್ನ.
ಅಲ್ರಿ ಅತ್ತೆ, ಇವತ್ತು ಅದೇನೋ ಬೆಕ್ಕನ್ ರಾಣಿ ಹಂಗೆಲ್ಲ ಕಳ್ತನ ಮಾಡೋಳೆ ಅಂದ್ಬಿಟ್ಟು ಆ ವಿಚಾರದಾಗ ಎಲ್ಲ ನ್ಯಾಯಕ್ಕೆ ಕೂರ್ಸೋರ, ನೀವು ಬರೋಕಿಲ್ವ ನ್ಯಾಯಕ್ಕ?
ಇದೆಲ್ಲ ಯಾರೋ ಮಾಡ್ರ ಪಿತ್ತೂರಿ ಅನ್ಸುತ್ತೆ, ನನಗೂ ಗೊತ್ತೈತಿ. ಅಷ್ಟೊಳಗೆ ಬರ್ತೀನಿ ಕಣ, ಮಧ್ಯಾಹ್ನ ಎರಡು ಗಂಟೆ ಒಳಗೆ ಬರ್ತೀವಿ. ಏನು ಮದುವೆದ ಒಂದು ಸೀರೆ ತಗೊಂಡು ಅಲ್ಲೇ ಬ್ಲೌಸ್ ರೆಡಿಮೇಡ್ ಹೊಲ್ಸಾಕ್ಬಿಟ್ಟು ಅದು ಕುಚ್ಚೆಲ್ಲ ಹಾಕಸ್ಕೊಂಡು ಹಂಗೆ ಅವ್ರಿಗೆ ಹೇಳಿ ಬರ್ತೀನಿ. ಅವ್ರ ಮನೆ ಹತ್ರಕ್ಕೆ ತಂದ್ಕೊಟ್ಟು ಹೋಯ್ತಾರೆ. ಹಾಂ, ಹಂಗೆ ಸೀರೆ ಅಂಗಡಿಯವ್ರು ಅದೇ ಇವಳಿಲ್ಲ ಪಾತಿ ಪಾತಿ ಗಂಡನೇ ಅಲ್ಲ ಅಲ್ಲಿ ಇದು ಮಾಡೋದು ಕೆಲಸ ಮ್ಯಾನೇಜ್ಮೆಂಟ್ ಎಲ್ಲ ಅವ್ನು ಯಾಕನ ಅಲ್ಲೇ ಸೀರೆ ತಗೊಂಡು ಹಂಗೆ ತಾಲಿ ಇಲ್ಲೇ ಮಾಡಾಕ್ತೀನಿ. ರಾಮಚಂದ್ರನ್ ತಕ ಹೇಳಿವ್ನಿ, ಕೊಡ್ತೀನಿ ಅಂದವನೇ, ತಾಲಿ ಏನು ಇಲ್ಲೇ ಬರುತ್ತಾ. ಹಾಂ, ಇನ್ನೊಂದು ಅದೊಂದು ಸೀರೆ ಒಂದು ತರಬೇಕು, ಹೋಗಿ ತಗೊಂಬತ್ತೀನಿ ಕಣ. ಲೆಹಂಗಾ ಕೇಳ್ತಾಳೋ ಸೀರೆ ಕೇಳ್ತಾಳೋ ಯಾವ್ದಾರು ತಕೊಳ್ಳಿ, ಅಲ್ಲೇ ಬ್ಲೌಸ್ ಹೊಲ್ಸಿ ಮನೆ ಹತ್ರಕ್ಕೆ ಕೊಟ್ಟು ಕಳಿಸ್ಬಿಡ್ತಾರೆ ಸಂಜೆ ಅಷ್ಟರಲ್ಲಿ. ಹಾಂ, ಸಂಜೆ ನಾಲ್ಕು ಗಂಟೆ ಒಳಗೆ ಮದುವೆ ಮಾಡ್ಬಿಡಮ್ಮ. ಹ್ಞೂ ಮಲ್ಲಿಕಮ್ಮ ಬಕ್ಕೇನ್ ರಾಣಿ ಹೊರಗೆ ಬಂದ್ರೆ ಸಾಕು ಈ ಇದರಿಂದ. ಹ್ಞೂ, ಅವಳು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕ್ಕಿಲ್ಲ ಪಾಪ ಅದು. ಹ್ಞೂ ಸರಿ, ಹೋಗಿ ಬರೋರಿ ನೀವು, ಲೇಟ್ ಆಗುತ್ತಾ, ಆಗಲೇ ಒಂಬತ್ತುವರೆ ಎತ್ತಾಯಿತು. ಹ್ಞೂ, ಬೇಗ ಬೇಗ ಹೋಗಿ ಬಂದ್ಬಿಡ್ರಿ. ಸರಿ ಕಣವ, ಹುಷಾರು ಹೊಟ್ಟಿ ತಕ ಅವನ್ನೆಲ್ಲ ಬಿಡ್ಬೇಡ್ರಿ ನನ್ನ ಮಗನ, ಎಲ್ಲರೂ ಎದ್ಗಿದ್ಬಿಟ್ಟ ಮ್ಯಾಗ ಯಾಮಾರಿಸಿ ಮನೆಗೆ ನಿಂಕಬಿಟ್ಟಿರಿ. ಹಾಂ, ನೀವಿಬ್ರು ಮಾತಾಡ್ಕೊ ಕುತ್ಕೊಂಡು ಅವನನ್ನ ಮಾತ್ರ ಹೊರಕ್ಕೆಲ್ಲ ಬಿಡ್ಬೇಡ್ರಿ, ಸರಿಯೇನಾ? ಸರಿ ಕಣವ, ಆಯ್ತು, ಹೋಗಿ ಬರೋರಿ, ನಾನು ನೋಡ್ಕೊಂತೀನಿ ಹೋಗು.
ಅಂತೂ ಇಂತೂ ನನ್ನ ಮಗಂಗೆ ಮದುವೆ ಮಾಡ್ತಾನೆ ಏನೋ ಖುಷಿನೇ ಜಾಸ್ತಿ ಐತಿ. ಆ ಹೆಣ್ಮಗಿನ ಸೇ ಬಟ್ಟೆ ಹಾಕ ರೆಡಿಯಾಗಿ ಬಂದೀನಿ, ಆಗಿದ್ದೆ ನಾನು ನೋಡ್ತೀನಿ ಹೋಗಿ. ಏನವ ರೆಡಿ ಆದವ? ಏಟೋತವ ಕಾಯ್ಕ ನಿಂತ್ಕೊತ ಬಾರವ. ಅಲ್ಲಲ್ಲಲ್ಲ ನನ್ನ ಸೊಸೆ ಆಗೋಳು ನೋಡಪ್ಪ, ಬಟ್ಟೆ ಎಷ್ಟು ಚಂದ ಕಾಣ್ತೈತಿ, ಗೊಂಬೆ ಕಂಡಂಗೆ ಕಾಣ್ತೈತಲ್ಲವ ಮೊದಲನೇಕಿತ ಇದು. ಏನಕ್ಕಯ್ಯ ನಿನ್ನ ಸೊಸೆ ನೋಡಿ ಕಳ್ದೋಗ್ಬಿಟ್ಟೆ? ಹ್ಞೂ ನಾನೇ ರೆಡಿ ಮಾಡ್ದವಳು. ಹ್ಞೂ ಹೋಗವ, ಹೆಂಗಿದ್ರು ಸೀರೆ ತರಕ ಕರ್ಕೊಯ್ತಾಳೆ, ಮತ್ತೆ ಒಡವೆ ತರಕ ಸೀರೆ ತರಕ ಅಂದ್ಬಿಟ್ಟು ನಾನೇ ರೆಡಿ ಮಾಡಿದೆ. ಚೆನ್ನಾಗಿ ಕಾಣ್ತಾವಳೇನ? ಅಪ್ಪಟ ಗೊಂಬೆ ಕಂಡಂಗೆ ಕಾಣ್ತೈತಕವ. ಕಳ್ಸು ಕಳ್ಸು, ಹ್ಞೂ ಕರ್ಕೊಂಡೋಗಿ ಬರ್ತೀನಂತ, ಬೇಗನೆ ಬರ್ತೀನಿ, ಕಳ್ಸು ಕಳ್ಸು. ನೋಡಿದ್ರ ಚಿಕ್ಕತ್ತೆ, ಅತ್ತೆ ಅಂದರೆ ಈ ಥರ ಇರಬೇಕಲ್ಲ. ಹಾಂ, ನಿಮ್ಮ ಥರ ಮತ್ತು ಅವ್ರ ಥರ ಯಾವಾಗಲೂ ನೀಟಾಗಿ ನೋಡ್ಕೊತೀರ, ನಾನು ಒಳಗೆ ಕೂರಿಸ್ತೀರ, ಹೊರಕ್ಕೆಲ್ಲೂ ಬಿಡಲ್ಲ, ಸಾಮಾನು ತೊಳ್ಕೊಂಡು ಒಳಗೆ ಎಲ್ಲ ಮಾಡ್ಕೊಳ್ಳೋ, ಹೊರಕೇನೋ ಹೋಯ್ತೀರ, ಬಂಡೆ ತಿಕ್ಕಕ್ಕೆಲ್ಲ ಅಂತೀರ. ನಿಮ್ಮಂಗೆ ಅವರು ನೋಡಿ ಜೈರೋಹಿಣಿ ತುಂಬ ಪುಣ್ಯ ಮಾಡಿದ್ಲು ಅಂತ ಅತ್ತೆ ಸಿಗಕ್ಕೆ. ಹೌದು ಕಣವ, ಅವಳೇನೋ ಪುಣ್ಯ ಮಾಡೋಳೆ, ಎರಡು ಅನಿಷ್ಟಗಳು ಹಿಂದೆ ಬಂದ ನೋಡು. ಹಾಂ ಆಗಲಿ, ದರಿದ್ರದವ ಏನು ಕಣ್ಣಾಗ್ತಾವೋ ಏನೋ, ಇವನ್ ನೋಡಿದ್ರೆ ಉರಿತಾವ. ಓಹೋ ಅತ್ತೆ ಆಗೋಳು, ಹ್ಞೂ ಬೀಗ್ತೀಯಮ್ಮ. ಹ್ಞೂ ನನ್ನ ಮಗ್ಳಿಗೆ ಅತ್ತೆ ಆಗೋಳು, ನೀನು ನಂಗೆ ಬೀಗ್ತೀಯಮ್ಮ. ಏನು ಎಲ್ಲೋ ಕರ್ಕೊಂಡು ಹೋಯ್ತಿರಂಗಿದ್ದೀನಿ ನನ್ನ ಮಗಳನ್ನ. ನನ್ನ ಮಗಳು ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟವಳೆ, ನನಗಂತೂ ನಿನ್ನ ಮದುವೆ ಮಾಡ್ಕೊಂತಿರೋದೇ ಇಷ್ಟ ಇಲ್ಲ. ಏನೇ ಜಯಮ್ಮ, ನ್ಯಾಯದ ಹತ್ರ ಏನು ಖುಷಿ ಪಟ್ಕೊಂಡು ಕುಣಿತಿರ್ತೀಯ ಅನ್ಕಂಡೆ ಇಲ್ಲಿ ಬಂದ್ಬಿಟ್ಟಿದ್ಯಲ್ಲೇ. ನ್ಯಾಯ ಎಷ್ಟೊತ್ತು ಮಾಡ್ತಾರಂತೆ, ನೀನು ಬಂದು ಇಲ್ಲಿ ನಿಂತ್ಕೊಂಡ್ಬಿಟ್ಟಿಯ ಅಂದರೆ ಲೇಟಾಗಿ ಮಾಡ್ತಾರೆ. ಯಾಕಂದ್ರೆ ನ್ಯಾಯದ ಹತ್ರ ನಿಂದೆ ಅಲ್ಲ ಮಧ್ಯವಸ್ಥಿಕೆ ಇರಬೇಕಾಗಿದ್ದು, ನೀನೇ ಅಲ್ಲ ಅಲ್ಲೆಲ್ಲ ಓಡಾಡಬೇಕಾಗಿದ್ದು. ಓ ಏನು ಹಾಂ ಮಂದಿ ಮನೆದು ಯಾರ್ದೇ ಜಗಳ ಆದರೂ ಏನೇ ಆದರೂ ನನಗೆ ಗೊತ್ತಾಗುತ್ತೆ, ನಾನೇ ಎಲ್ಲ ಮಾಡಿಸೋದು ಅನ್ನೋ ಥರ ಮಾತಾಡ್ತಿ. ಹ್ಞೂ ಹ್ಞೂ ಮಾತಾಡು ಮಾತಾಡು, ನೀನು ಮಾತಾಡ್ತಿಲ್ಲ, ನೀನು ಆ ಕೆಲಸದಲ್ಲಿದೆಯಲ್ಲ, ಮಹಿಳಾ ಸಂಘದಾಗ ಅಧ್ಯಕ್ಷ ಆಗ್ಬಿಟ್ಟಿದ್ಯಲ್ಲ, ಅದು ನೀ ಹಿಂಗೆ ಮಾತಾಡಿಸ್ತಿರೋದು. ನೋಡ್ತೀರಿ ನಾನೆಂತ ಒಳ್ಳೆ ಬುದ್ಧಿ ಕಲ್ತೀನಿ, ನನ್ನ ಸೊಸೆ ನನ್ನ ಮಗ ಅಂತ ಒಳ್ಳೆ ಬುದ್ಧಿನೇ ಕಲ್ತ್ಕೊಂಡು ಉದ್ಧಾರ ಆಯ್ತಾರೆ ಊರಾಗ. ನಿನ್ನ ಬುದ್ಧಿ ನನ್ನ ಸೊಸೆ ಯಾಕೋ ಬರಬಾರ್ದು, ನನ್ನ ಮಗಂಗೂ ಬರಬಾರ್ದು, ಹ್ಞೂ ನನ್ನ ಮೊಮ್ಮಕ್ಳಿಗೂ ಬರಬಾರ್ದು, ಆ ಥರ ಬದುಕು ಸೋಕಿಸ್ತೀನಿ ತೋರಿಸ್ತೀನಿ. ಹಾಂ ಪಾರವ ಜೈರೋಹಿಣಿ ಹೋಗುವಂತೆ. ಹಂಗಾರೆ ನಿನ್ನ ಮಾತಿನ ಅರ್ಥ ನಾನು ದುರಂಕರದವಳು ಅಂತೇಳಿ. ಹಾಂ ನನ್ನ ಮಗಳನ್ನ ಮದುವೆ ಮಾಡ್ಕೊಂತಿದ್ದಿ ತಿಳ್ಕೊಂಬಿಡು ಅದನ್ನ, ಇಷ್ಟು ದುರಂಕರ ಮಾತು ಒಳ್ಳೇದಲ್ಲ. ನನ್ನ ಮದುವೆ ಯಾಕೋ ನಮ್ಮ ಅವ್ವನ ನಿಲ್ಸುವಂಗ ಅವಳೆ ಊರವರೆಲ್ಲ ಆಡ್ಕಂತಾರೆ, ಫಸ್ಟ್ ಮದುವೆ ಆಗ್ಬಿಟ್ರೆ ಸಾಕು ಅಂತ ನಾನಿದ್ರ ಹಾಂ ನನ್ನ ಜುಟ್ಟಿ ನೋಡಿ ಯಾರು ಗಂಡ ಸಿಗೋಲ್ರು. ಹಂಗೂ ಮಲ್ಲಿಕಮ್ಮನ ಮಗನ ಹೆಂಗೋ ಒಪ್ಕೊಂಡಾರ, ಮಲ್ಲಿಕಮ್ಮನ ಒಪ್ಕೊಂಡೈತೆ, ಹಾಂ ಹೆಂಗೋ ಜೀವನ ಮಾಡ್ಕೊಂಡು ಹೋಗೋಣ ಅಂದ್ರೆ ನಮ್ಮ ಅಮ್ಮನೇ ಅಡ್ಗಾಲ ಆಯ್ತಾಳೆ ಅನ್ಸುತ್ತೆ ನನ್ಗೆ. ಏನಮ್ಮ ಏನಮ್ಮ ನಿಂದು? ಹಾಂ ನಮ್ಮ ಅತ್ತೆಗೆ ಎದುರುತ್ರ ಮಾತಾಡ್ತೀಯೇನ? ಹಾಂ ಅವ್ರೇನಾರು ಮಾತಾಡ್ಕೊಳ್ಳಿ, ಅವರು ದೊಡ್ಡ ಇದು ಸ್ಥಾನದಾಗ ಅವ್ರ ಹ್ಞೂ ಮಾತಾಡ್ತಾರೆ, ನೀನು ಮಾಡಿದ್ರೆ ಅನೇಕ ಕೆಲ್ಸಕ್ಕೆ ಬೈತಿರೋದು. ಹ್ಞೂ ಹೆಂಗಾರು ಬೈಕೊಳ್ಳಿ, ನನ್ನ ಮದುವೆ ಏನಾರು ನಿಲ್ಸಕ್ಕೆ ಕಲ್ಸಕ್ಕೆ ಪ್ರಯತ್ನ ಪಟ್ಟಿ ಅಂದ್ರೆ ನಾನು ಅವ್ವ ಅನ್ನೋದು ಕಂಡಾಗ ಮೆಟ್ರೈಸಕ್ಕೆ ಸಾಯಿಸ್ಬಿಡ್ತೀನಿ, ತಪ್ಪಕ್ಕಂದ್ರೆ ನಮ್ಮ ಅತ್ತೆ ಜೊತೆಗೆ ಏನೋ ಆಗ್ತೀನಿ ನೀನು. ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದಂದ್ರೆ ಕಣ ಚಿಕ್ಕತ್ತೆ ನೋಡ್ರಿ. ಹಾಂ ಹೆಂಗೆ ಉರ್ಕಂಡ್ಲು, ಹಾಂ ನಿನ್ನ ಮಕ್ಕ ಆದವಳು ಹೆಂಗೆ ಉರ್ಕಂಡ್ಲು ನೋಡ್ರಿ, ನಮ್ಮ ಅತ್ತೆ ಆದವಳು ಹೆಂಗೆ ಉರ್ಕೊಂಡು ಸಾಯ್ತಾವಳೆ. ಮಗಳ ಕೈಯಲ್ಲೇ ಅನ್ಸ್ಕೋಬೇಕಿತ್ತು. ಹಾಂ ಎಂಥ ಕರ್ಮ ಬಂದೈತವಳಿಗೆ, ಅನ್ಸ್ಕೊಳ್ಳಿ ಅನ್ಸ್ಕೊಳ್ಳಿ ಅಯ್ಯಮ್ಮ. ಅಲ್ಲ ಕಣ್ಮಗಳೇ, ನಾನು ನಿನ್ನ ಮದುವೆ ನಿಲ್ಸೋಕೆ ಪ್ರಯತ್ನ ಪಡ್ತೀನೇನ? ನನ್ನ ಮಗಳು ಮದುವೆ ಆದರೆ ನಂಗೂ ಖುಷಿ ಅಲ್ಲವ, ನಾನು ಯಾಕವ ನಿನ್ನ ಮದುವೆ ನಿಲ್ಲಿಸ್ಲಿ? ಮತ್ತೆ ನೀನು ಮಾತಾಡ್ತಿರೋದು ಹಂಗೆ ಐತಿ, ನಿಲ್ಸೋ ಥರನೇ ಕಾಣಿಸ್ತೈತಿ. ನಮ್ಮ ಮತ್ತೆ ಏನೋ ಮಾತಾಡ್ತೈತಿ, ನೀನೇನೋ ಮಾತಾಡ್ತೀಯ. ಮಗಳು ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಲಿ ಅನ್ನೋದು ಇಷ್ಟ ಇಲ್ಲ, ಎದ್ರಕಳಕ್ ಹೋಯ್ತಿ ಎಲ್ಲಾರನ್ನೂ. ಹಾಂ ಎಲ್ಲರ ಜೊತೆ ಕಾಲ್ ಕರ್ಕ ಜಗಳಕ್ಕೆ ಹೋಗು, ಬುದ್ಧಿ ಕಲಿತು ಉದ್ಧಾರ ಐತಿ. ಹಾಂ ಹಿಂದೆ ನಿಂತಿರೋಳು ನೋಡು, ವಯಸ್ಸಾಗಿ ಮೂರು ಕತ್ತೆ ವಯಸ್ಸಾಗೈತಿ. ಹಾಂ ಇಷ್ಟೊತ್ತು ಕಾಲೇ ಮದುವೆ ಆಗಿದ್ರೆ ಮೊಮ್ಮಕ್ಳು ಬರುವು. ಹಾಂ ಆಕಿಗೂ ಮದುವೆ ಮಾಡಲಿಲ್ಲ ನೀವು, ಅವಳು ಒಳಗೆ ಗುಂಡ್ರು ಗೋವಿ ನಿಂತಾಗ ನಿಂತವಳೆ, ಇವಾಗ ಮದುವೆ ಬೇಕು ಅಂತಳ. ಹಾಂ ನೀನು ನನ್ನ ಹಂಗೆ ಮಾಡೋದು ತಗ ನೀನು. ಹಾಂ ನಿಂತರ ಜುಟ್ಟಿಟ್ಕೊಂಡ್ರವ್ರಿಗೆ ಎಲ್ಲರಿಗೂ ಇದೇ ಪಾಡು, ಮಾಯ್ತೀವಿ ಅಂದವ್ರಿಗೆ ಆಗ ಕೊಡಕ್ಕಿಲ್ಲ ನೀನು. ನಡೀರಿ ಅತ್ತೆ ಹೋಗೋಣಂತೆ, ನಡೀರಿ ಅತ್ತೆ. ಇವು ಮಾತಾಡ್ತಾನೆ ಇರ್ತಾವೆ. ಹಾಂ ತನ್ನ ಮಕ್ಕಳು ಚೆನ್ನಾಗಿರ್ಬಾರ್ದು, ತಂಗಿರು ಚೆನ್ನಾಗಿರ್ಬಾರ್ದು, ಯಾರು ಚೆನ್ನಾಗಿರ್ಬಾರ್ದು. ಹ್ಞೂ ತನ್ನ ಒಬ್ಬಾಕಿನ ಚೆನ್ನಾಗಿರ್ಬೇಕು, ಇದೇ ಬುದ್ಧಿ ಐತೆ. ನಡಿ ನಡೀರಿ ಅತ್ತೆ ಹೋಗೋಣಂತೆ. ಸರಿ ಬಾರವ ಸಸ್ಯರಾಣಿ. ಹಾಂ ಇವಾಗಾರು ಅರ್ಥ ಆಗಿ ನೀನಾರು ಚೆನ್ನಾಗಿದೆ, ನಂಗೆ ಅದೇ ಖುಷಿ. ನಾನು ಹೆಣ್ಣು ಕೇಳಕ್ಕೆ ಬಂದಾಗ ನಿನ್ನ ಒಂಥರ ಸಿಡಮುಡ ಅನ್ನುವೆ, ಇವಾಗೆಲ್ಲ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿದ್ದೆಲ್ಲ, ಅದೇ ಖುಷಿ. ಬಾರವ.
ಏನ್ರೇ ಏನ್ರೇ ನನ್ನ ನೋಡ್ಕೊಂಡು ಅಲ್ಲಿ ಕಿರಿತರ ಇದ್ರಿ, ಹೋಗ್ರಿ ಒಳಕ. ಏನು ಅಲ್ಲಿ ಕಿರಿತ್ರಿ, ನನ್ನ ನೋಡಿ ಅಲ್ಲಿ ಕಿರಿವಂಥದ್ದು ಏನೈತಿ? ಚಿಕ್ಕತೆ ಚಿಕ್ಕತೆ ನಮ್ಮ ಅಪ್ಪ ಹೇಳ್ತಿದ್ದೊಂದು ಕಾಮಿಡಿ ನೆನಪತ್ತು, ಕಿರಿ ಕಿರಿ ಎಲ್ ಕಿರಿ ಬೊಂಬಪ್ಪನ್ ತಿಕ್ಕ ಕಿರಿ ಅಂತೇಳಿ. ಆ, ಇದನ್ನ ಕಾಮಿಡಿ ಮಾಡ್ತಿತ್ತು ನಮ್ಮ ಅಪ್ಪ. ನನ್ಗೆ ಇವಾಗ ಆಡ್ ನೆನಪತ್ತೈತಿ. ನಾವು ಕಿರಿತಾವಂತೆಲ್ಲ, ಅವ್ರು ಬೊಂಬಪ್ಪನ್ ತಿಕ್ಕ ಕಿರಿಯಕ್ಕೆ ಹೋಗ್ತಾರಂತೆ. <laughs> ಎಷ್ಟು ನಗು ಬತ್ತೈತೆ ನೋಡಿ ಅತ್ತೆ. ಅಲ್ಲ, ಎಂತೆಂಥ ಕಾಮಿಡಿ ಮಾಡ್ತಾರ ನೋಡಪ್ಪ ಜಗತ್ತಾಗ. ಹಿಂಗೂ ಮಾಡ್ತಾರೆ ಏನೋ ಬೊಂಬಪ್ಪನ್ ತಿಕ್ಕ ಕೆರೆ ಅತ್ಕೆರಿ ಇತ್ಕೆರಿ ಅನ್ಕೋದತ್ತು ದರಿದ್ರದವಾಯ್ತು. ಏ ಬಾಂಡ್ಲಿ ಮುಕ್ತಾಳೆ, ಹೋಗಿ ಅಲ್ಲಿ ಕಿರಿವಂತೆ. ಮನೆಯಿಂದ ಹೊರಕ್ಕೆ ಬರೋಲ್ಲ, ಏನು ಅತ್ತೆ ಸಿರಿಗೆ ಹಿಡ್ಕೊಂಬಿಟ್ಟು ಒಳಗೆ ಕುಂತಿರ್ತಾಳೆ. ನಿನ್ನ ಕೈಯಾಗ ಚಾಕ್ರಿ ಮಾಡ್ಸ್ಕೊಂಡು ಜೀವನ ಮಾಡ್ತಾಳೆ, ಹೋಗಿ ಒಳಕ. ನಾನು ಬಾಂಡ್ಲಿನೇ ಆಗಿರ್ಬೋದು ಕಣತೆ, ಆದರೆ ನಿನ್ನಷ್ಟು ಕೂದಿಟ್ಕೊಂಡು ನಿನ್ನಷ್ಟು ನಾಟಕ ಮಾಡಿಲ್ಲ ಬಿಡತ್ತೆ. ಬನ್ನಿ ಚಿಕ್ಕತ್ತೆ ಹೋಗೋಣಂತೆ. ಹಾಂ, ನಾವು ನೀವು ಚೆನ್ನಾಗಿರೋದು ನೋಡಿ ಒಟ್ಟರ್ಕೊಂಡು ಸಾಯ್ತವೆ. ಯಾವ ಇಟ್ಟಿಗೆ ದಂಡವಾಗಿ ಬಿದ್ದವೆ ಅನ್ನೋದು ಎಲ್ಲರಿಗೂ ಗೊತ್ತೈತೆ. ಬರ್ರಿ, ನಾವು ನೀವು ಎಷ್ಟು ಕೆಲಸ ಮಾಡ್ಕೊಂತೀವಿ ಒಳಗೆ ಹೊರಗೆ ಎಲ್ಲ. ಎರಡು ನಾಯಿಗಳು ಇರ್ತಾವ, ಮನೆಯಾಗ ತಿನ್ನೋದು ಉಣ್ಣೋದು ಏಳೋದು ಅಷ್ಟು ಬಿಟ್ರೆ ಏನೂ ಗೊತ್ತಿಲ್ಲ. ಬರ್ರಿ ಅತ್ತೆ. ಹೆಂಗಂದೋಯ್ತಾಳೆ ಹೆಂಗಂದೋಯ್ತಾಳೆ ಎಲ್ಲ ಈಕಿ ಕುಮ್ಮಕ್ಕು ಈಕಿ ಕುಮ್ಮಕ್ಕು. ಹ್ಞೂ, ಕೊಟ್ಟಾಳೆ ಕೊಟ್ಟಾಳೆ, ಕೊಡ್ಲಿ ಕೊಡ್ಲಿ, ಆಡ್ಲಿ ಆಡ್ಲಿ. ಅಲ್ಲ ಕಣೆ ಅಕ್ಕ, ಊರಲ್ಲಿ ಎಲ್ಲಾರ್ದು ಮದುವೆ ಐತೈತೆ, ನಂದೇ ಯಾವಾಗಲೇ ಆಗೋದು. ಹಾಂ, ಅವನು ಅಯ್ಯೋ ಮೇಷ್ಟ್ರು ಯಾವಾಗಲೇ ನನ್ನ ಒಪ್ಕೊಳ್ಳೋದು ಅಕ್ಕ. ನೀ ಅದ್ರ ಬಗ್ಗೆ ತಲೆ ಕೆಚ್ಕ ಕೆಡ್ಸ್ಕೊಳಕ ಹೋಗ್ಬೇಡ. ನಾನು ಮಾಡ್ತೀನಿ ಕಡೆ, ನಾನು ಮುಂದೆ ನಿಂತು ಮದುವೆ ಮಾಡೇ ಮಾಡ್ತೀನಿ, ಯೋಚನೆ ಮಾಡಕ್ಕ ಹೋಗ್ಬೇಡ. ಇವನು ಯಾರಪ್ಪ ಆ ಮೇಷ್ಟ್ರಪ್ಪ ಯಾವತ್ತಿದ್ರು ನಿನ್ಗೆ. ಓ ಅತ್ತೆ, ಸಲೀಮ್ ಅಂಕಲ್ ಅಂಗಡಿಗೆ ಕರ್ಕೊಂಬಂದ್ಬಿಟ್ಟಿರಾ? ಪಾತಿ ಮತ್ತೆ ಗ- ಗಂಡ ತಾನೇ ಸಲೀಮು? ಹಾಂ, ಪಾತಿ ಮತ್ತೆ ಅವ್ರ ಗಂಡ ಸಲೀಮ್ ತಾನೇ ಇವರು, ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟಿರಾ?
ಅರೆ ಮಲ್ಲಿಕದು ಅಮ್ಮ, ನಿಮ್ದಕ್ಕೆ ಸೀರೆಗೆ ತಗೊಳಕ್ಕೆ ಬರ್ತೀರಾ ಅಂತ ಹೇಳಿದ್ರಿ, ಬಂದ್ಬಿಟ್ರಾ? ಬನ್ನಿ ಕುತ್ಕೊಳ್ಳಿ, ಹೊಸ ಹೊಸದು ಕಲೆಕ್ಷನ್ಗೆ ಬಂದಿದೆ, ನಿಮ್ದಕ್ಕೆ ಸ್ಯಾರಿದು ನೋಡೋರಂತೆ, ಬನ್ನಿ ಕುತ್ಕೊಳ್ಳಿ ಅಮ್ಮ.
ಹ್ಞೂ ಕಣಪ್ಪ, ನಾವಂತೂ ಅಲ್ಲಿ ಇಲ್ಲಿ ಸೀರೆ ತಗೊಳಕಿಲ್ಲ, ನಿಮ್ಮ ತವೇ ಚೆನ್ನಾಗಿರೋದು. ಹ್ಮ್, ಯಾಕಂದ್ರೆ ನೀವು ಇಳಕಲ್ ಸೀರೆ ಮತ್ತು ಇದ್ರದ್ದು ಬಳ್ಳಾರಿ ಸೀರೆ ಎಲ್ಲ ಚೆನ್ನಾಗಿ ತೋರಿಸ್ತೀರಿ. ಹಾಂ, ಹೊಸಪೇಟೆ ಸೀರೆ ಎಲ್ಲನವ. ಅದಕ್ಕೆ ನಮ್ಮ ಕಡೆ ಸೀರೆನೇ ಉಡ್ಸೋಮ ನನ್ನ ಸೊಸೆಗ ಅಂತೇಳಿ. ತೋರ್ಸಪ್ಪ ಯಾವ್ಯಾವ ಇದಾವೆ.
ನಿಮ್ದಕ್ಕೆ ಸೀರೆದು ನೋಡ್ತಾ ಇದ್ರೆ ಕಳೆದು ಹೋಗ್ತೀರಮ್ಮ ನೋಡಿ. ಆ, ಈಗ ಸೀರೆ ಕಳೆದು ತೋರಿಸ್ತೀನಿ. ಕಲ್ ಕಲರ್ದು ಬಂದಿದೆ, ಇಳ್ಕಲ್ದು ಸೀರೆ, ಹೊಸಪೇಟೆದು ಸೀರೆ, ಬಳ್ಳಾರಿದು ಸೀರೆ, ಮತ್ತೆ ಎಲ್ಲ ಥರ ಸೀರೆದು ಬಂದಿದೆ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಅಮ್ಮ, ಇಲ್ಲಿ ಥರ ಥರದ ಸೀರೆದು ಇದೆ. ನಿಮ್ದಕ್ಕೆ ಯಾವುದು ಓಕೆ ಇದು ಆಗುತ್ತೆ ಅದಕ್ಕೆ ಸೆಲೆಕ್ಟ್ ಮಾಡಿಬಿಡಿ. ನಮ್ದಕ್ಕೆ ಈ ಸೀರೆದು ಪ್ಯಾಕ್ಗೆ ಮಾಡಿಬಿಡ್ತೀವಿ. ನಿಮ್ದಕ್ಕೆ ನೋಡಿ, ಆ, ಇದು ಸಾವಿರದ ಎಂಟುನೂರು ಇದೆ. ಇದು ಪ್ಯಾಕ್ ಎಲ್ಲ ಯಾವುದು ಬೇಕು ನೋಡಿ.
ನೋಡಮ್ಮ ಜೈರೋಣಿ, ನಿಂಗೆ ಯಾವ ಬಣ್ಣ ದಪ್ಪುತ್ತೆ ಅದು ತಕವ ತಕ, ನಿಂಗೆ ಯಾವ್ದು ಇಷ್ಟ? ಹ್ಞೂ, ಇಲ್ಲಿ ನೀಲಿದೈತೆ ನೋಡಿ, ಚೆನ್ನಾಗೈತೆ ನೋಡು. ಅಯ್ಯೋ ಅತ್ತೆಯವರ, ನೀವು ಯಾವ್ದು ಕೊಡ್ಸಿದ್ರು ಉಟ್ಕೊಂತೀನಿ ರೀ. ಹಾಂ, ನೀವು ಅಷ್ಟು ಇಷ್ಟಪಟ್ಟು ಸೊಸೆಯಾಗಿ ತೊಗೊಂತಿದ್ದೀರಾ, ನೀವು ಯಾವ್ದು ತೋರಿಸ್ತೀರ ಅದೇ ಸೀರೆ ಉಟ್ಕೊಂತೀನಿ ರೀ. ಈ ಬಂಡ್ ಸೀರೆಯಾಗ ನೀಲಿ ಕಲರ್ದು ಎತ್ತಿಕಪ್ಪ. ಹ್ಞೂ, ನೀಲಿ ಕಲರ್ ಚೆನ್ನಾಗೈತೆ ನೋಡು. ನಮಗೇನು ಸೀರೆಗಳು ಹಂಗ ಹಿಂಗ ನೋಡ್ಕೊ ಕುತ್ಕೋಬೇಕಂತ ಏನಿಲ್ಲ. ಈ ಇನ್ನೂ ಬೇರೆ ಬೇರೆ ತೋರ್ಸಪ್ಪ.
ಇಲ್ಲಿ ನೋಡಿ ಮಲ್ಲಿಕಮ್ಮದು, ಇದು ಸಾವಿರದ ಎಂಟುನೂರು ರೂಪಾಯಿದು ಇದೆ. ಬಣ್ಣದು ನಿಮಗೆ ಸೊಸೆಗೆ ಒಪ್ಪಿಗೆ ಆಗ್ಬಿಡುತ್ತೆ. ಇದು ನೋಡಿ, ನಿಮ್ದಕ್ಕೆ ಓಕೆನಾ?
ಹ್ಞೂ ರೀ ಅತ್ತೆ, ಇದೆ ಚೆನ್ನಾಗೈತೆ ನೋಡಿ. ಹಾಂ, ನಿಮ್ಗೆ ಇಷ್ಟ ಆದರೆ ಇದನ್ನು ತಗೊಳ್ರಿ ಅತ್ತೆ. ಇನ್ನು ಬಣ್ಣ ಬಣ್ಣದವು ನೋಡ್ಕೊ ಕುತ್ಕೊಳಕ್ಕೆ ಆಗೋಕಿಲ್ಲ ಕಣಪ್ಪ ಸಲೀಮ್ಮ. ಹಾಂ, ಇನ್ನೊಂದೆರಡು ತೋರಿಸ್ಬಿಟ್ಟು ಇದೇ ಸೆಲೆಕ್ಟ್ ಮಾಡ್ತೀವಿ ಅನ್ಕೊಂಡಿವಿ. ಇನ್ನೊಂದೆರಡು ತೋರಿಸು.
ಇಲ್ಲಿ ನೋಡಿ ಮಲ್ಲಿಕಮ್ಮದು ಅಮ್ಮ, ಈಗ ಹೊಸದು ಫ್ಯಾಷನ್ಗೆ ಬಂದಿದೆ. ಈ ಸೀರೆದು ನಿಮ್ಮ ಸೊಸೆಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆದು ಓಕೆದು ಹಾಕ್ಬೋದು ನೋಡಿ ನಿಮ್ದಕ್ಕೆ ಸೊಸೆಗೆ.
ಇವ್ಯಾವು ಬೇಡಕಪ್ಪ, ಮೊದಲು ನೋಡಿದ್ನಲ್ಲ ಅದನ್ನೇ ಕೊಡು, ಅದನ್ನೇ ಪ್ಯಾಕ್ ಮಾಡು. ನಾವೇನು ನೋಡ್ತೀವಿ, ಭಾಳ ನೋಡ್ಕೊಂಡು ನಿಂತ್ಕೊಳಕ್ ಆಗಿಲ್ಲ. ಇವತ್ತು ನಮ್ಮೂರಾಗ ಬೇರೆ ನ್ಯಾಯ ಐತಿ, ಆ ಬೆಕ್ಕುನ್ ರಾಣಿದು ಹಂಗೆ ಹೋಗ್ಬೇಕು ಅಲ್ವಾ ಜೈರೋಣಿ? ಇದು ಸೀರೆ ಒಪ್ಪಿಗೆ ಆಯ್ತವ ನಿನ್ಗೆ? ಹ್ಞೂ ರೀ ಅತ್ತೆ, ಇದೇ ಸಾಕು. ಹ್ಞೂ, ನಿಮ್ಗೆ ತಗೊಳಲ್ವಾ ಅತ್ತೆ ಸೀರೆ? ಅಯ್ಯೋ ಮದುವೆ ಆಗೋಳು ನೀನು, ನಾನು ಯಾಕೆ ತಗೊಳ್ಳಿ, ನಂಗೆ ಸಾಕು. ಹ್ಞೂ, ನಮ್ಮ ಹತ್ರ ಇರೋವೇ ಸಾಕು, ನಮ್ಮ ಹುಟ್ಟಿರೋದೇ ಸಾಕು. ಇದೇ ಚಲ್ ಚಲೋ ಸೀರೆ ಕಂಡಂಗೆ ಕಾಣ್ತವ. ನಿನಗೂ ನಿನ್ನ ಗಂಡಂಗೂ ಮಾತ್ರ ತೆಗಿಬೇಕಿತ್ತು. ನಿನ್ನ ಗಂಡ ಅವಲ್ಲೇ ತಕೊಂತೀನಿ ಅಂದಾನ. ಹಾಂ, ಅಲ್ಲೇ ಹೊಲ್ಸ ಹಾಕಾನ ಆಗಲಿ, ನಾನು ಅದು ಇದು ಹಬ್ಬ ಅನ್ಕಂದೇಳಿ ಬೀಳಬೇಕು ಅಂತೇಳಿ ಮೊದಲೇ ಹೊಲ್ಸ ಹಾಕಿವನಿ ಅವ್ನಿಗೆ. ಇದು ಬಣ್ಣ ಸೆಟ್ ಆಗುತ್ತೆ ನೋಡೋದಕ್ಕೆ. ಹ್ಞೂ, ಇದೇ ಇರ್ಲಿಕ್ಕನಪ್ಪ ಸಲಿ ಮಾಡ, ಪ್ಯಾಕ್ ಮಾಡ್ಬಿಡು, ಹೊರಡ್ತೀವಿ.
ಮಲ್ಲಿಕದು ಅಮ್ಮ ಫಸ್ಟ್ ಟೈಮ್ಗೆ ಒಂದು ಫೋರ್ ಸ್ಯಾರಿದು ನೋಡ್ಬಿಟ್ಟು ನಿಮ್ದಕ್ಕೆ ಒಪ್ಪಿಗೆ ಕೊಟ್ಬಿಟ್ರಲ್ಲ, ನಮ್ದಕ್ಕೆ ಪ್ಯಾರ್ಗೆ ಹಾಕ್ಬಿಡ್ತು ನೋಡಿ ನಿಮ್ದಕ್ಕೆ. ಹಾಂ, ಇದು ಯಾವ ಥರದ್ದು ಮಾಡಿಲ್ಲ, ಯಾರೂ ಮಾಡಿಲ್ಲ. ಹಾಂ, ಯಾವುದು ಹೆಣ್ಮಕ್ಳು ಬಂದರೆ ಹತ್ತದು ಸೀರೆ, ಇನ್ನೂರದು ಸೀರೆ, ನೂರದು ಸೀರೆ ತೆಗ್ದಿಸಿ ನಮ್ದಕ್ಕೆ ಪ್ಯಾರ್ಗೆ ಬೇಜಾರ್ಗೆ ಮಾಡಿಬಿಡ್ತಾರೆ. ಹಾಂ, ನಮ್ದಕ್ಕೆ ಬೇಜಾರ್ಗೆ ಹಾಕ್ಬಿಡುತ್ತೆ ಭಾಳದು. ನಿಮ್ದಕ್ಕೆ ಮೊದಲನೇ ಸೀರೆಗೆ ಎರಡನೇ ಸೀರೆಗೆ ಒಪ್ಕೊಂಡ್ಬಿಟ್ರಲ್ಲ, ತುಂಬ ಖುಷಿಗೆ ಹಾಕ್ಬಿಡ್ತು ಮಲ್ಲಿಕದು ಅಮ್ಮ.
ರೊಕ್ಕ ಇಲ್ದಿರೋರೆ ಅಂತ ಕ್ರಿಕೆಟ್ ಜಂಬಾಡೋದು, ರೊಕ್ಕಿರೋರು ಯಾರು ಆಡಕ್ಕಿಲ್ಲ. ಹಾಂ, ಬಂದು ಒಂದು ನಾಲ್ಕು ಸೀರೆ ನೋಡ್ತಾರೆ, ಒಂದು ಎರಡು ಸೀರೆ ತಗೊಂಡು ಹೋಗ್ತಾರೆ. ಇಲ್ದೇ ಇರೋರು ಅತ್ತಗಿ ಇತ್ತಗಿ ಅಂತೇಳಿ ಬಿಡ ತಗೊಳ್ಳೋದು. ಕೊಡು ಕೊಡು. ಹಾಂ, ಇವೆರಡು ಪ್ಯಾಕ್ ಮಾಡು. ನನ್ನ ಸೊಸೆಗ ಮದುವೆಗೊಂದು, ಮನೆ ಕರ್ಕೊ ಹೋಗ್ಬೇಕಾರೆ ಒಂದು ಇರುತ್ತೆ. ಹಾಂ, ಬಾ ಸರಿ ಇಲ್ಲವ ಜೈರೋಣಿ? ಹ್ಞೂ ರೀ ಅತ್ತೆ, ಇಷ್ಟ ಆಯಿತು ಸೀರೆಗಳು. ಹಾಯ್ ಫ್ರೆಂಡ್ಸ್, ನನ್ನ ಮಗ ಸೊಸೆದು ಇವತ್ತು ನಾಲ್ಕು ಗಂಟೆ ಐದು ಗಂಟೆ ಒಳಗಡೆ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಅನ್ಕೊಂಡಿನಿ. ಅದಕ್ಕೆ ಇವತ್ತು ಬೆಳಗ್ಗೆ ಸೀರೆ ತರಕ್ಕೆ ಬಂದೀನಿ. ಇವಾಗ ಮತ್ತೆ ನ್ಯಾಯ ತೀರ್ಮಾನ ಮಾಡ್ತಾರಂತೆ ಮೂರುವರೆ ಒಳಗೆ, ಅಲ್ಲಿಗೆ ಹೋಗ್ಬೇಕು. ಮತ್ತು ಮದುವೆಗೆ ಲಕ್ಷ್ಮಿ ಅವ್ರನ್ನ ಮಾತ್ರ ಕರ್ದೀನಿ, ಸುಂದ್ರನ ಮನೆಯವ್ರು ಲಕ್ಷ್ಮಿ ಮನೆಯವ್ರು ಮಾತ್ರ, ಬಾಕಿ ಯಾರು ಬೇಡ ಅಂತೇಳಿ. ಯಾಕಂದರೆ ಬಂದವರು ಒಟ್ಟು ಕರೆ ಜಾಸ್ತಿ ಇರ್ತಾರೆ. ಅದಕ್ಕೆ ನನ್ನ ಮಗಂದು ಸೊಸೆದು ಮದುವೆ ಆಗ್ಬಿಟ್ರೆ ನಂಗೆ ನೆಮ್ಮದಿ. ಓಕೆ ವೀಕ್ಷಕರು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.